ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಪಲ್ಯದ ರೆಸಿಪಿಯನ್ನು ತೊಗೊಂಡು ಬಂದೀವಿ ರೀ. ಚಿಕನ್ ಮಟನ್ ಎಲ್ಲದರ ರುಚಿನೂ ಮರೆತು ಬಿಡ್ತೀರಿ, ಅದಕ್ಕೆ ನಾವ ಗ್ಯಾರಂಟಿ, ಅಷ್ಟು ಚಲೋ ಇರ್ತೈತಿ ಈ ಒಂದು ಪಲ್ಯ. ಹಂಗೆ ವೆಜಿಟೇರಿಯನ್ಸ್ಗೆ ಹೇಳಿ ಮಾಡಿಸಿದಂತಹ ರೆಸಿಪಿ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಹಾಗಾದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಹಲಸಿನಕಾಯಿ ಪಲ್ಯ ಅತೀ ಸುಲಭವಾಗಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಭಾಳ ತಡ ಮಾಡೋದು ಬೇಡ, ಶುರು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಸಾಂದ ಪಾತ್ರೆದಾಗ ಎಣ್ಣೆ ಕಾಯಿ ಕೆಟ್ಟ ಎಣ್ಣೆ ಕಾದಾದ್ಮೇಲೆ ತ ಒಂದು ಅರ್ಧ ಟೀ ಸ್ಪೂನ್ ಅದಕ್ಕೆ ಜೀರಿಗೆ, ಹಂಗೆ ಒಂದು ಟೀ ಸ್ಪೂನ್ ನಾವು ಧನಿಯಾ ಕಾಳು, ಹಂಗೆ ಒಂದು ಏಲಕ್ಕಿಯನ್ನು ನಾವು ಹಾಕೋಣ, ಮತ್ತು ಇನ್ನೊಂದನ್ನು ಆಮೇಲೆ ಹಾಕೋಣ. ಹಂಗೆ ಸ್ವಲ್ಪ ಚಕ್ಕೆ ಅಥವಾ ಏನ್ರಿ ಅಂತಂದ್ರೆ ದಾಲ್ಚಿನಿ, ನೆಕ್ಸ್ಟ್ ಒಂದು ನಾಲ್ಕರಿಂದ ಐದು ಲವಂಗ ಹಾಕ್ರಿ. ಅದಾದ್ಮೇಲೆ ತ ಒಂದು ಅರ್ಧ ಟೀ ಸ್ಪೂನ್ ಏನ್ರಿ ಅಂತಂದ್ರೆ ಕಾಳು ಮೆಣಸನ್ನು ಹಾಕ್ರಿ. ಹಂಗೆ ನೆಕ್ಸ್ಟ್ ಒಂದು ಐದಾರು ಬೆಳ್ಳುಳ್ಳಿ ಹೆಸಳು ಮತ್ತು ಸ್ವಲ್ಪ ಕಡಿಮೆ ಖಾರ ಇರುವಂತಹ ಹಸಿಮೆಣ್ಸಿಕಾಯಿ ಸಣ್ಣ ಸಣ್ಣ ಇದ್ರೆ ಹಾಕ್ರಿ. ನೆಕ್ಸ್ಟ್ ಅದಕ್ಕೆ ಶುಂಠಿಯನ್ನು ನಾವು ಇಲ್ಲಿ ಕಟ್ ಮಾಡಿ ಹಾಕಿದೆವು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಇವೆಲ್ಲ ಹಾಕಿದ ನಂತರ ಗೋಡಂಬಿಯನ್ನು ಹಾಕತ್ತೀವಿ. ನೀವು ಬೇಕಂದ್ರೆ ಗೋಡಂಬಿ ಸ್ಕಿಪ್ ಮಾಡ್ರೆ ನಡೀತೈತ್ರಿ, ಇದ್ರೆ ಹಾಕ್ರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಒಂದು ಎರಡು ಟೊಮ್ಯಾಟೊ ಮತ್ತು ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿಯನ್ನು ನಾವು ಕಟ್ ಮಾಡಿ ಹಾಕಿದೆವು. ನೀವು ಮೀಡಿಯಮ್ ಸೈಜ್ ಇದ್ದರೆ ಎರಡು ಉಳ್ಳಾಗಡ್ಡಿ ತೊಗೋಬೋದು. ಅದಕ್ಕೆ ಎಷ್ಟು ಬೇಕೋ ನೋಡಿ ಒಂದು ಸ್ವಲ್ಪ ನೀವು ಉಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ನೀವು ಚಂದಂಗಿ ಫ್ರೈ ಮಾಡಿ, ಅಂದ್ರೆ ಏನು ರೀ ಚಲೋ ತಂಗಿ ಒಂದು ಈಟತ್ ನೀವು ತಿರುವಾಡ್ಬೇಕಾಕೈತಿ. ಕರೆಕ್ಟಾಗಿ ಎಲ್ಲನೂ ಇವೆಲ್ಲ ಸಾಫ್ಟಾಗಿ ಸ್ಟಾರ್ಟ್ ಆಗ್ತಾವ್ರಲ್ಲ, ಅಲ್ಲಿ ತನಕ ನೀವು ಇದನ್ನೆಲ್ಲನೂ ಕರೆಕ್ಟಾಗಿ ಒಮ್ಮೆ ಫ್ರೈ ಮಾಡಿರ್ಬೇಕಾಕೈತಿ. ಈ ಒಂದು ಪಲ್ಯಕ್ಕೆ ಬೇಯಿಸ್ ಅಂತಲೇ ಹೇಳ್ಬೋದು. ಸ್ವಲ್ಪ ಅದನ್ನು ಆರಕ್ಕೆ ಇಟ್ಕೊಂಡ್ಬಿಡ್ರಿ ಅಷ್ಟೇ. ಅಲ್ಲಿ ತನಕ ನೀವು ನೋಡ್ಬೋದು ಇಲ್ಲಿ ಹಲಸಿನಕಾಯಿ, ಹಲಸಿನ ಹಣ್ಣಲ್ಲ, ಹಲಸಿನಕಾಯಿ ಅಥವಾ ಜಾಕ್ ಫ್ರೂಟ್ ನೋಡ್ಬೋದು ರೀ. ಭಾಳ ಮಸ್ತ್ ಅಂದ್ರೆ ಮಸ್ತ್. ನೀವು ಇದನ್ನು ಮೊದಲು ಕಟ್ ಮಾಡಿದ ಸಿಕ್ತಂದ್ರೆ ಹಂಗೆ ತೊಗೊಂಬರ್ರಿ, ಇಲ್ಲ ಅಂತಂದ್ರೆ ಮನ್ಯಾಗ ತಂದ್ರಿ ಅಂತಂದ್ರೆ ಕೈಗೆ ಎಣ್ಣೆದು ಹಚ್ಚಿ ನೀವು ಚಂದಂಗಿ ಕಟ್ ಮಾಡ್ಕೋಬೇಕಾಕೈತಿ. ಗೊತ್ತಾದ್ರಲ್ಲ, ಇಲ್ಲಿ ನಾವು ಮೊದಲು ಕಟ್ ಮಾಡಿಟ್ಟಿದ್ದೀವಿ, ದಂಡಿ ಸಿಪ್ಪಿ ಇರ್ತದಿಲ್ಲ ಅದನ್ನು ಎಲ್ಲ ತೆಗೆದ ಇಟ್ಟಿದ್ದೆವು. ಇವನ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದ್ಸಲ ತೊಳ್ಕೊಂಬರ್ನು, ಅಂದ್ರೆ ವಾಶ್ ಮಾಡಿದಾದ್ಮೇಲೆ ತ ಕುಕ್ಕರ್ದಾಗ ನಾವು ಇಲ್ಲಿ ಹಾಕೋಣ. ಅದ ಕುಕ್ಕರ್ದಾಗ ಪೂರ್ತಿ ಎಲ್ಲ ರೆಸಿಪಿ ಮಾಡಿ ತೋರಿಸ್ತೀವಿ ನಿಮಗೆ. ಹಂಗೆ ಅದ್ರಾಗ ಒಂದು ಸ್ವಲ್ಪ ಉಪ್ಪನ್ನು ನಾವು ಸೇರ್ಸೋಣ. ನೆಕ್ಸ್ಟ್ ಏನು ರೀ ಅಂತಂದ್ರೆ ಅರಿಶಿನ ಪುಡಿನೂ ಸ್ವಲ್ಪ ಸೇರಿಸ್ರಿ ಅಷ್ಟೆ. ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಅದಕ್ಕೆ ನೀರನ್ನು ಸೇರಿಸೋದು. ನೀರು ಸೇರಿಸಿ ನಾವು ಇದನ್ನು ಏನು ಮಾಡ್ಬೇಕ್ರಿ ಅಂತಂದ್ರೆ ಕುದಿಯಾಕ ಇಡಬೇಕಾಕತಿ. ಒಂದು ಸೀಟಿ ಹೊಡಿಲ್ರಿ ಇದು, ಅಲ್ಲಿ ತನಕ ಚಂದಂಗಿ ನೀವು ಕುದಿಸ್ರಿ. ಇನ್ನು ವಾಪಸ್ ಎಲ್ಲಿಗೆ ಬರ್ನು, ಆಗಲೇ ಏನೆಲ್ಲನೂ ನಾವು ಚಂದಂಗಿ ಫ್ರೈ ಮಾಡಿ ಇಟ್ಟಿದ್ದೇವಲ್ಲ ಆ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಅದು ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಈಗ ಹಾಕೋಣ. ಇದನ್ನೆಲ್ಲ ಒಂದ್ಸಲ ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟೇ, ಅಂದ್ರೆ ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಏನು ಮಾಡಿರಿ ಅಂತಂದ್ರೆ ಒಂದ್ಸಲ ರುಬ್ಕೊಂಡು ಬರ್ರಿ ಅದನ್ನು. ಈ ಕಡೆ ಒಂದು ವಿಜಿಲ್ ಹೊಡ್ಯಾತೈತಿ, ಒಂದು ಸೀಟಿ ಹೊಡ್ಯಾತೈತಿ ಅದು. ನೆಕ್ಸ್ಟ್ ವಾಪಸ್ ಈಗ ಪೂರ್ತಿ ಈ ಕಡೆ ಪೇಸ್ಟ್ ಮಾಡಿದ್ದೆವು, ರುಬ್ಕೊಂಡು ಬಂದಿದ್ರಲ್ಲ ಅದು ಪೇಸ್ಟ್ ರೆಡಿ ಐತಿ. ಇನ್ನು ನೋಡ್ಬೋದು ರೀ ನೀವೀಗ ಒಂದು ಸೀಟಿ ಆದ್ಮೇಲೆ ತ ಆ ಹಲಸಿನಕಾಯಿ ಏನಿರ್ತಾವಲ್ಲ ಅದೆಲ್ಲ ಕುದ್ದಾವು, ಚಲೋ ತಂಗಿ ಕುದ್ದಿರ್ತಾವೆ. ಆದ್ರೂ ನಾ ಇಲ್ರಿ ಇನ್ನೂ ಪೂರ್ತಿಯಾಗಿ ಆಗಿಲ್ಲ, ಇನ್ನೂ ಐತೆ. ಅವನೇನು ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ನೀವು ಒಂದು ಪ್ಲೇಟ್ನಾಗ ಬೇರೆ ಕಡೆ ನೀವೇನು ಮಾಡಬೇಕು ತಕ್ಕೊಂಡ ಇಟ್ಕೊಳ್ಬೇಕಾಕೈತಿ ಇದನ್ನು. ಇವನ್ನೆಲ್ಲನೂ ಒಂದ್ಸಲ ನೀವು ಚಂದಂಗೆ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಆಮೇಲೆ ತ ಆ ನೀರದವ್ರಲ್ಲ ಅವ್ನು ಚೆಲ್ಬೇಡ್ರಿ, ತೆಗೆದಿಟ್ಕೊರಿ. ನೆಕ್ಸ್ಟ್ ಅದ ಕುಕ್ಕರ್ದಾಗ ವಾಪಸ್ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಅದನ್ನು ಕಾಲು ಆದ್ಮೇಲೆ ತ ಅದ್ರೊಳಗನ ಈಗ ಏನು ನಾವು ಕುದಿಸಿರ್ತಿರಲ್ಲ ಆ ಹಲಸಿನಕಾಯಿ ಅದನ್ನು ನೀವು ವಾಪಸ್ ಹಾಕಬೇಕಾಕೈತ್ರಿ. ಈ ಹಾಕಿದ್ದಾದ್ಮೇಲೆ ತ ನೆಕ್ಸ್ಟ್ ಏನು ರೀ, ಸ್ವಲ್ಪ ನೀವು ಫಸ್ಟಿಗೆ ಬೇಕಂತಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಬೋದು, ಇಲ್ಲ ಒಮ್ಮೆ ಎಲ್ಲ ಹಾಕ್ತಂತಂದ್ರೆ ಎಲ್ಲನೂ ಹಾಕಿ ಎಣ್ಣೆ ಒಳಗೆ ಚಂದಂಗಿ ಫ್ರೈ ಮಾಡಬೇಕು, ಕರಿಬೇಕಂತ. ಹಂಗೆ ಚಲೋ ತಂಗಿ ನೀವು ಎಣ್ಣೆಯಾಗ ಹಿಂಗೆ ಮಿಕ್ಸ್ ಮಾಡ್ಕೋತ ಕರೀರಿ, ಅದು ಅಂದ್ರೆ ಬರೋಬ್ಬರಿಯಾಗಿ ಆಗ್ತೈತಿ. ಮುಂದಕ್ಕೆ ನೀವು ನೋಡ್ಬೋದು ಚಲೋ ತಂಗಿ ಎಲ್ಲ ಆಗತೈತಿಲ್ಲ. ಈ ರೀತಿಯಾಗಿ ನಾವು ಏನು ಮಾಡೋರಿ, ಎಲ್ಲ ಕರ್ದು ಆದ್ಮೇಲೆ ತ ಮತ್ತೆ ವಾಪಸ್ ಪ್ಲೇಟ್ನಾಗ ತೆಗೆದು ಇಟ್ಕೊಂಡು ಇನ್ನು ಮುಂದಕ್ಕೆ ಅದೇ ಎಣ್ಣೆ ಒಳಗೆ ಸ್ವಲ್ಪ ಬಡೆ ಸೊಪ್ಪನ್ನು ನಾವು ಹಾಕೋಣ, ಸ್ವಲ್ಪ ಹಾಕಿ. ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಒಂದು ದಪ್ಪ ಏಲಕ್ಕಿ, ಒಂದು ಸಣ್ಣ ಏಲಕ್ಕಿ, ಅಂದ್ರೆ ಕಪ್ಪು ಏಲಕ್ಕಿ, ಒಂದು ಸಣ್ಣ ಏಲಕ್ಕಿ, ನಾರ್ಮಲ್ ಏಲಕ್ಕಿ ಹಾಕಿದ ಮೇಲೆ ತ ನೆಕ್ಸ್ಟ್ ಅದಕ್ಕೆ ಏನು ರೀ ಒಂದು ಎರಡು ಪುಲಾವ್ ಎಲೆ ಅಥವಾ ಬೇಲೀಫನ್ನು ಹಾಕ್ರಿ. ಮುಂದೆ ಒಂದು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿಯನ್ನು ಹಾಕ್ರಿ. ಹಾಕಿ ಆ ಎಣ್ಣೆ ಒಳಗೆ ಚಲೋ ತಂಗಿ ಒಮ್ಮೆ ನೀವು ಏನು ಮಾಡ್ಬೇಕಾಕತಿ, ಫ್ರೈ ಮಾಡಬೇಕಾಕತಿ. ಕರೆಕ್ಟಾಗಿ ಎಲ್ಲನೂ ನೀವು ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ಉಳ್ಳಾಗಡ್ಡಿ ನೋಡ್ಕೋತಾ ಇರ್ರಿ, ಹಂಗೆ ಫ್ರೈ ಮಾಡ್ಕೋತಾ ಇರ್ರಿ. ಮುಂದಕ್ಕೆ ಏನು ರೀ ಅಂತಂದ್ರೆ ಇದೆಲ್ಲ ಚಲೋ ತಂಗಿ ಫ್ರೈ ಆಗ್ತೈತಿರಲ್ಲ, ಅವಾಗ ಆ ಪೇಸ್ಟ್ ಮಾಡಿ ಇಟ್ಟಿದ್ದೀವಿ ನೋಡ್ರಿ, ಅಂದ್ರೆ ರುಬ್ಕೊಂಡು ಬಂದಿದ್ದೀರಲ್ಲ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ, ಆ ಪೇಸ್ಟನ್ನು ತಂದಿಲ್ಲಿ ಹಾಕ್ರಿ. ಅದಕ್ಕೆ ಮಸಾಲೆ ಖಾರ ಇದ್ದರೆ ಮಸಾಲೆ ಖಾರ ಹಾಕ್ರಿ, ನಿಮಗೆ ಎಷ್ಟು ಬೇಕೋ ನೋಡಿ. ಹಂಗೆ ಸ್ವಲ್ಪ ಕಲರ್ಗೋಸ್ಕರ ಅಂಥೇಳಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಅದನ್ನು ನಾವು ಹಾಕತ್ತೀವಿ. ಹಂಗೆ ಸ್ವಲ್ಪ ಗರಂ ಮಸಾಲ ಒಂದು ಟೀ ಸ್ಪೂನ್ ಹಾಕ್ರಿ. ಹಾಕಿದ ಮೇಲೆ ತ ಕರೆಕ್ಟಾಗಿ ಅದನ್ನೆಲ್ಲನೂ ಮಿಕ್ಸ್ ಮಾಡಬೇಕಾಕೈತ್ರಿ. ಚಲೋ ತಂಗಿ ಒಮ್ಮೆ ನೀವೇನು ಮಾಡಬೇಕು, ಇದನ್ನೆಲ್ಲನೂ ಆ ಮಸಾಲೆ ಜೊತೆ ಕೂಡ್ಕೊಳ್ಳುವಂಗೆ ಸಮಾತಂಗಿ ಚ ಸಮಾಧಾನ್ಲೆ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮ್ದಾಗಿಟ್ಟು. ಅದಾದ್ಮೇಲೆ ತ ಅದನ್ನೊಂದು ಮ್ಯಾಲೆ ಒಂದು ಲಿಡ್ ಮುಚ್ಚಿ ಸ್ವಲ್ಪ ಕುದಿಸಿದಾದ್ಮೇಲೆ ತ ನೆಕ್ಸ್ಟ್ ಅವೇನು ನಾವೆಲ್ಲ ಕುದಿಸಿಟ್ಟಿದ್ದೀವಲ್ಲ ಹಲಸಿನಕಾಯಿ ಅವನ್ನ ತಂದ ನೀವು ಹಾಕಿ ಸಮಾಧಾನಲೆ ಮತ್ತೊಮ್ಮೆ ಮಸಾಲೆ ಜೊತೆ ಕೂಡ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಬೇಕಾಕೈತಿ. ನಿಮಗೆ ಗ್ರೇವಿ ಗ್ರೇವಿ ಟೈಪ್ ಬೇಕು ಅಂತಂದ್ರೆ ನೀವು ಇಷ್ಟನ ಬಿಡ್ಬೋದು, ಇಲ್ಲ ಆಗಲೇ ನಾವು ಏನು ಈಗ ಕುದಿಸಿರ್ತೇವಲ್ಲ ಅದ ನೀರನ್ನು ತಂದ ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ನಾವಿಲ್ಲಿ ಹಾಕಿ ಮತ್ತು ಅದ್ರ ಜೊತೆ ನಾವು ಸರಿಯಾಗಿ ಅದನ್ನು ಮಿಕ್ಸ್ ಮಾಡಬೇಕಾಕೈತಿ ರೀ. ತಿಳಿತಿರಲ್ಲ? ಹಿಂಗೆ ಸಮಾಧಾನಲೆ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಅದು ಎಲ್ಲ ಕಡೆ ಆಗ್ತೈತಿ. ಮತ್ತು ಚಲೋ ತಂಗಿ ಮತ್ತೊಮ್ಮೆ ಈಗ ಕುದಿಸ್ಬೇಕು ಅಂತಂದ್ರೆ ನೀವು ಆ ಲಿಡ್ಡನ್ನು ಕ್ಲೋಸ್ ಮಾಡಿ ಇನ್ನೊಂದು ಸೀಟಿ ಹೊಡೆಸ್ಬೇಕಾಗೈತಿ. ಮೊದಲೊಂದು ಸೀಟಿ, ಇಲ್ಲೊಂದು ವಿಜಲ್, ಗೊತ್ತಾತ್ರಲ್ಲ? ಟೋಟಲ್ ಎರಡು ಆಗ್ತಾವು. ಕರೆಕ್ಟಾಗಿ ಕುದಿತೈತಿ ಮತ್ತು ಮಸ್ತಾಗಿ ಆ ಒಂದು ಪಲ್ಯ ರೆಡಿ ಆಗ್ತೈತಿ. ಈಗ ಇನ್ನೊಂದು ಸೀಟಿ ಆಯ್ತು ರೀ ನೋಡ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಇದಕ್ಕೆ ಮ್ಯಾಲ್ರಿ ಸ್ವಲ್ಪ ನಾವೇನು ಹಾಕೋಣಪ್ಪ ಅಂತಂದ್ರೆ ಕಸೂರಿ ಮೇಥಿ, ಕಸೂರಿ ಮೇಥಿಯನ್ನು ಸ್ವಲ್ಪ ನೀವು ಕೈಲಿ ತಿಕ್ಕಿ ಹಾಕಬೇಕಾಕೈತಿ ರೀ, ಗೊತ್ತಾತ್ರಲ್ಲ. ಇಷ್ಟೆಲ್ಲ ಆದ್ಮೇಲೆ ತ ಕರೆಕ್ಟಾಗಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿರಿ. ಚಂದಂಗಿ ಅದೆಲ್ಲ ಕುಡ್ಕೋತೈತಿ. ಆಮೇಲೆ ತ ಅದ್ರಾಗ ದಪ್ಪ ಏಲಕ್ಕಿ ಒಂದು ಹಾಕಿರ್ತೀವಲ್ಲ, ಅದನ್ನು ನೀವು ತೆಗೆದು ಬಿಟ್ರಿ ಅಂತಂದ್ರೆ ನಡಿತೈತಿ. ಇದಕ್ಕೊಂದು ಬೇಕಂದ್ರೆ ಒಗ್ಗರಣೆ ಕೊಡ್ಬೋದು, ಇಲ್ಲ ಹಂಗನೂ ತಿನ್ಬೋದು ನಾವು. ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಇಂಗು, ಹಂಗೆ ಎಣ್ಣೆ ಅಥವಾ ತುಪ್ಪ ಎರಡದ್ರಾಗ ಒಂದ್ರಿ. ಆಮೇಲೆ ಇಂಗು, ಆಮೇಲೆ ಶುಂಠಿ ಮತ್ತು ಒಣವು ಕೆಂಪು ಮೆಣಸಿನ್ಕಾಯಿ, ಬ್ಯಾಡಿಗೆ ಆಗಿರ್ಬೋದು ಇಲ್ಲ ಯಾವ್ದು ಬೇಕಾದಾಗಿರ್ಬೋದು, ಒಣವು ಕೆಂಪು ಮೆಣಸಿನ್ಕಾಯನ್ನು ಹಾಕಿ ಸ್ವಲ್ಪ ನೀವು ಅದನ್ನು ಫ್ರೈ ಮಾಡಬೇಕಾಕೈತಿ. ಇದು ಒಗ್ಗರಣೆಯನ್ನು ನಾವು ಕೊಡೋ ಸಲುವಾಗಿ ಮಾಡತ್ತಿದ್ದೀವಿ. ಹಂಗೆ ಅದ್ರಾಗ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ರಿ, ಕೆಂಪಟ್ಟ ಆಗ್ತೈತಿ, ಕರೆ ಖಾರ ಇರಂಗಿಲ್ಲ ಅದಕ್ಕೆ. ಅದಕ್ಕೆ ಇದನ್ನು ಒಗ್ಗರಣೆ ಕೊಡೋದು. ಇಷ್ಟು ಕೊಟ್ರಿ ಅಂತಂದ್ರೆ ಮಿಕ್ಸ್ ಮಾಡಿದಾದ್ಮೇಲೆ ತ ಭಾಳ ಮಸ್ತಾಗಿ ಚಂದಂಗಿ ಟೇಸ್ಟ್ ಬರ್ತೈತಿ. ನೀವು ತುಪ್ಪ ಹಾಕಿದ್ರೂ ಅಟ್ಟ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ, ಎಣ್ಣೆ ಹಾಕಿದ್ರೂ ಅಷ್ಟು ಚಲೋ ಬರ್ತೈತಿ. ಹಂಗೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ರಿ, ಮುಗಿದೋಗ್ತೈತಿ. ಭಾಳ ಮಸ್ತ್ ಆಗಿರುವಂತಹ ವೆಜಿಟೇರಿಯನ್ಸಿಗೆ ಮಾಡಿರುವಂತಹ ಭಾಳ ಅಂದ್ರೆ ಭಾಳ ಆರಾಮದಾಯಕವಾಗಿ ಮತ್ತು ಅಷ್ಟ ಸ್ವಾದಿಷ್ಟಕರವಾಗಿ ರೆಡಿಯಾಗುವಂತಹ ಈ ಒಂದು ಜಾಕ್ ಫ್ರೂಟ್ ಕರಿಯನ್ನು ನೀವು ತಪ್ಪಲಾರ್ದ ಮಾಡ್ಕೋತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ಒಂದು ಸಲ ನೀವು ಟ್ರೈ ಮಾಡಿರಿ. ಇದನ್ನು ನೀವು ಪರೋಟ ಜೊತೆ, ಚಪಾತಿ ಜೊತೆ, ಬೇರೆ ಯಾವ್ದು ಬೇಕಾದ ನಾನ್, ಬಟರ್ ನಾನ್ ಯಾವ ಥರ ಬೇಕಾದ್ರ ಜೊತೆ ಟೇಸ್ಟ್ ಮಾಡಿರಿ, ಅಷ್ಟು ಮಸ್ತ್ ಇರ್ತೈತೆ ರೀ. ಹಂಗೆ ಜೀರಾ ರೈಸ್, ಗೀ ರೈಸ್ ಎಲ್ಲ ರೈಸ್ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನಾಗಿ ಆಗ್ತೈತಿ. ನಾವು ನಿಮ್ಗೆ ಈಗಾಗಲೇ ಜೀರಾ ರೈಸನ್ನು ತೋರಿಸಿದ್ದೀವಿ, ಗೀ ರೈಸನ್ನು ತೋರಿಸಿದ್ದೀವಿ. ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಸುಲಭ ವಿಧಾನದಾಗ ಮಾಡುವುದನ್ನು ಅದಾವ್ರಿ ವಿಡಿಯೋಗಳ, ನೀವು ನೋಡ್ಕೊಂಡು ಬರ್ಬೋದು. ಹಂಗೆ ಈ ವಿಡಿಯೋ ನೋಡಿದ ಮೇಲೆ ನೀವು ತಪ್ಪಲಾರ್ದ ಟ್ರೈ ಮಾಡ್ತೀರಿ ಅಂಥೇಳಿ ಅನ್ಕೊಂತೀವಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.